ರಾಯಚೂರು ಜಿಲ್ಲಾ ತಾಲೂಕು ಕುರುಬದೊಡ್ಡಿ ಎಸ್ಡಿಎಂಸಿ ಅಧ್ಯಕ್ಷ ವೀರೇಶ್ ಇವರು ಪೂರ್ಣ ಮಾಹಿತಿ ಇಲ್ಲದೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಭೋಜನಾಲಯದಲ್ಲಿ ಹಣ ದುರ್ಬಳಕೆಯಾಗಿದೆ ಎಂದು ಸುಳ್ಳು ಆರೋಪ ಮಾಡಿದ್ದು, ಅವರ ವಿರುದ್ಧ ಮಾನನಷ್ಟ ಮೊಕದ್ದಮೆ ದಾಖಲಿಸುವುದಾಗಿ ಬಿಜೆಪಿ ಮುಖಂಡ ಬಸವರಾಜ ಕುರುಬದೊಡ್ಡಿ ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಎಸ್ಡಿಎಂಸಿ ಅಧ್ಯಕ್ಷರಾಗಿರುವ ವೀರೇಶ್ ಇವರಿಗೆ ಕಾಮಗಾರಿ ನಿರ್ವಹಿಸಿದವರ್ಯಾರು ಎಂಬ ಮಾಹಿತಿ ಇಲ್ಲದೆ ರಾಜಕೀಯ ಉದ್ದೇಶದಿಂದ ಸುಳ್ಳು ಆರೋಪ ಮಾಡಿ ಮಾನಸಿಕವಾಗಿ ತೊಂದರೆ ಕೊಟ್ಟಿದ್ದಾರೆ. ನಾನು ಗುತ್ತಿಗೆದಾರನಲ್ಲ, ಕಾಮಗಾರಿಯೂ ನಿರ್ವಹಿಸಿಲ್ಲ, ಭೋಜನಾಲಯ ನಿರ್ಮಾಣಕ್ಕೂ ಅರ್ಧವಾಗಿ ನಿಂತಿರುವ ನಿಂತಿರುವುದಕ್ಕೂ ನನಗೂ ಸಂಬಂಧವೇ ಇಲ್ಲ. ಸುಳ್ಳು ಆರೋಪ ಮಾಡಿ ಗೌರವಕ್ಕೆ ಧಕ್ಕೆ ತರುವುದನ್ನು ನಿಲ್ಲಿಸಬೇಕು, ಬಹಿರಂಗ ಕ್ಷಮೆಯಾಚಿಸಬೇಕು, ಇಲ್ಲದೆ ಹೋದರೆ ಮಾನನಷ್ಟ ಮೊಕದ್ದಮೆ ದಾಖಲಿಸುವುದಾಗಿ ಎಚ್ಚರಿಸಿದರು.
ಅವರು ಸರಿ, ನಮ್ಮ ಹೆಸರು ಬಸವರಾಜ್ ಅಂತ, ಕುರುಬದೊಡ್ಡಿ ವಿಲೇಜ್ ನಿವಾಸಿ. ಇಲ್ಲಿ ನಮ್ಮ ಮಾಜಿ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮಹೇಶ್ ಅಂತಿದ್ದಾರೆ. ಅವರು ಮಾಜಿ ಉಪಾಧ್ಯಕ್ಷರು, ಎಸ್ ಡಿ ಎಂ ಸಿ ಅಧ್ಯಕ್ಷರ ಮಾಜಿ ಉಪಾಧ್ಯಕ್ಷರು ಭೀಮಯ್ಯ ಅಂತ. ಮತ್ತೆ ಅದೇ ರೀತಿಯಾಗಿ ರಾಘವೇಂದ್ರ ಕುಲಕರ್ಣಿ ಹಾಲಿ ಸದಸ್ಯರು, ಎಸ್ ಡಿ ಎಂ ಸಿ ಸದಸ್ಯರು ಆ, ಸ್ವಾಮಿ ಅಂತ. ಅದಲ್ಲದೆ ಆ, ರಾಜಪ್ಪ ಎಸ್ ಡಿ ಎಂ ಸಿ ಹಾಲಿ ಸದಸ್ಯರು. ಅವರು ಇಲ್ಲಿ ಮತ್ತೊಮ್ಮೆ ಆ, ನಮಸ್ಕರಿಸುತ್ತಾ, ಕಳೆದ ತಿಂಗಳು ಜುಲೈ ಹದಿನಾಲ್ಕರಂದು ಎಸ್ ಡಿ ಎಂ ಸಿ ಅಧ್ಯಕ್ಷರು, ಪ್ರೆಸಿಡೆಂಟ್ ಎಸ್ ಡಿ ಎಂ ಸಿ ಅಧ್ಯಕ್ಷರು ಏನಪ್ಪಾ ಅಂದ್ರೆ ಭೋಜನಾಲಯ ಕಟ್ಟಿಸೋದ್ರಲ್ಲಿ ಹದಿನಾಲ್ಕರಿಂದ ಹದಿನೈದು ಲಕ್ಷ ಲೂಟಿ ಮಾಡಿದ್ದಾರೆ ಅಂತ. ಅವರಿಗೆ ಇಂದು ನಾನು ಅವರ ನನ್ನ ನನ್ನ ವ್ಯಕ್ತಿ ಗೌರವಕ್ಕೆ ಧಕ್ಕೆ ತಂದ ಆ ವ್ಯಕ್ತಿಯ ವಿರುದ್ಧ, ಎಸ್ ಡಿ ಎಂ ಸಿ ಅಧ್ಯಕ್ಷರ ವಿರುದ್ಧ ನಾನು ಮಾನನಷ್ಟ ಮೊಕದ್ದಮೆ ಹೂಡಲು ನಾನು ಇವತ್ತು ನಿಮ್ಮ ಪ್ರಶ್ನೆ ಆ ಮಾಧ್ಯಮದ ಮುಖಾಂತರ ನಾನು ಅವರು ಹೇಳಲು ಬಯಸ್ತೀನಿ. ಕಳೆದ ಈ ಒಂದು ಹದಿನಾಲ್ಕು ಹದಿನೈದು ಲಕ್ಷ ರೂಪಾಯಿಗಳು
ತಡ್ರಿ ಒಂದ್ ನಿಮಿಷ. ವೀರೇಶ್ ಅವ್ರು ಯಾರಿಗೆ?
ನಮಗ ಆ, ಇದು ಅವರಲ್ಲಿ ಏನಪ್ಪಾ ಅಂತಂದ್ರೆ, ಬಸವರಾಜ್ ಉಪಾಧ್ಯಕ್ಷರು ಅವರು ಹದಿನಾಲ್ಕರಿಂದ ಹದಿನೈದು ಲಕ್ಷ ರೂಪಾಯಿಯನ್ನು ಮತ್ತು ಆ, ಏನಂತ ಹೇಳಿದ್ದಾರೆ ಅಂದ್ರೆ ಆ, ಆ, ನಕಲಿ ಬಿಲ್ಲುಗಳನ್ನು ಸೃಷ್ಟಿಸಿ ಹದಿನಾಲ್ಕರಿಂದ ಹದಿನೈದು ಲಕ್ಷ ರೂಪಾಯಿಗಳನ್ನು ಲೂಟಿ ಹೊಡೆದಿದ್ದಾರೆ. ಇವರು ಹೇಳಿರ್ತಕ್ಕಂಥ ಒಂದು ಒಂದು ಆರೋಪ ಇದೆಯಲ್ಲ, ಇದು ಶುದ್ಧ ಸುಳ್ಳು ಆರೋಪ. ಯಾಕಂತಂದ್ರೆ ಇದು ಸತ್ಯಕ್ಕೆ ದೂರವಾದಂತಹ ಆರೋಪವಾಗಿದೆ. ಯಾಕಂದ್ರೆ ನಾನು ಒಬ್ಬ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷನೂ ಅಲ್ಲ, ನಾನೊಬ್ಬ ಗುತ್ತಿಗೆದಾರನೂ ಅಲ್ಲ, ನಾನು ಗ್ರಾಮದ ಬಿಜೆಪಿ ಮುಖಂಡರು. ಅಲ್ಲಿಕೊಂಡು ನನ್ನ ವೈಯಕ್ತಿಕವಾಗಿ ನನ್ನ ವೈಯಕ್ತಿಕ ಉದ್ದೇಶದಿಂದ, ದ್ವೇಷದಿಂದ ನನ್ನ ಮೇಲೆ ಈ ರೀತಿ ಆರೋಪಣ ಮಾಡಿದ್ದು ಅವರು ನನಗೆ ಮಾನಸಿಕವಾಗಿ ನೊಂದಿದ್ದೇನೆ. ನಾನು ಮಾನಸಿಕವಾಗಿ ನೊಂದಿದ್ದಲ್ಲದೆ ನನಗೆ ಸಮಾಜದಲ್ಲಿ ನನಗೆ ಗಣ್ಯ ಗ- ಗ- ಇದು ಏನು ಮ- ನೆಮ್ಮದಿ ಕಳ್ಕೊಂಡಿದ್ದೀನಿ. ನನ್ನ ಬಗ್ಗೆ ಅಪಪ್ರಚಾರ ಮಾಡಿ ಅವರು ನನ್ನ ಮಾನಸಿಕವಾಗಿ ನೊಂದಲು ಒಂದು ಷಡ್ಯಂತ್ರ ಹೂಡಿ ಅವರು ನನ್ನ ಬಗ್ಗೆ ಅಪಪ್ರಚಾರದ ಮುಖಾಂತರ ಈ ಒಂದು ಸ್ಟೇಟ್ಮೆಂಟ್ ಅನ್ನು ನೀಡಿದ್ದಾರೆ. ಅವರ ವಿರುದ್ಧ ನಾನು ಮಾನನಷ್ಟ ಮೊಕದ್ದಮೆ ಹೂಡಲು ನಾನು ಈಗಾಗಲೇ ಠಾಣೆಯಲ್ಲಿ ಠಾಣೆಯಲ್ಲಿ ಬ- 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 ದೂರನ್ನು ದಾಖಲಿಸ್ತೀನಿ.
ಯಾರ್ಯಾರ ಮೇಲೆ ಯಾರ್ಯಾರ ಮೇಲೆ ಹೋಗೋದು?
ಮತ್ತು ವೀರೇಶ್ ತಂದೆ ಕರಿಭೀಮ್ ಕರಿಯಪ್ಪ ಎಸ್ ಡಿ ಎಂ ಅಧ್ಯಕ್ಷರು ಕುರುಬದೊಡ್ಡಿ ಮತ್ತು ಮಲ್ಲಯ್ಯ ತಂದೆ ಗುಂಡು ನರಸಪ್ಪ ಕುರುಬದೊಡ್ಡಿ ಸೇರಿಕೊಂಡು ದಿನಪತ್ರಿಕೆ, ನ್ಯೂಸ್ ಚಾನೆಲ್ಗಳಲ್ಲಿ ನನ್ನ ವಿರುದ್ಧ ಷಡ್ಯಂತ್ರ ಹೂಡಿ ತಲ್ಲ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ವ್ಯಕ್ತಿ ದ್ವೇಷ ದುರುದ್ದೇಶಪೂರಿತವಾದ ಸುಳ್ಳು ಆರೋಪ ಮಾಡಿ ವೈಯಕ್ತಿಕವಾಗಿ ನನ್ನ ವ್ಯಕ್ತಿ ಗೌರವಕ್ಕೆ ಧಕ್ಕೆ ತಂದಿರುತ್ತಾರೆ. ಇದರಿಂದ ನನ್ನ ಗೌರವಕ್ಕೆ ಧಕ್ಕೆ ಬಂದು ಮಾನಸಿಕವಾಗಿ ನೊಂದಿರುತ್ತೇನೆ.
ಬಸವರಾಜ್, ಬಸವರಾಜ್, ಹೇಳಿ ಬಸವರಾಜ್, ಆ ಕೆಲಸ ನೀವು ಮಾಡಿದ್ರ?
ಆದ್ದರಿಂದ ನಾನು ಇವರ ಮೇಲೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸುತ್ತಿದ್ದೇನೆ. ಮತ್ತೆ ಅದು ಅಲ್ಲದೆ ಸರ್, ಇಲ್ಲ ಇಲ್ಲ, ನಾವು ಗುತ್ತಿಗೆದಾರನೇ ಅಲ್ಲ.
ಹಲೋ ಬಸವರಾಜ್, ನೀವು ಮಾಡಿದ್ರೆ
ಐದು ಲಕ್ಷ ಮೇಲ್ಪಟ್ರೆ ಟೆಂಡರ್ ಕರ್ತಾರೆ, ಟೆಂಡರ್ ಪ್ರಕಾರ ಕೆಲಸ ಆಗ್ತದೆ. ಎಷ್ಟು ಕೆಲಸ ಆಗಿರ್ಬೋದು ಅಷ್ಟು ಕೆಲಸ ಪೇಮೆಂಟ್ ಮಾಡಿದ್ದಾರೆ. ಅದೇ ಏನಾರ
ಸರಿಯಪ್ಪ, ಯಾರು ಮಾಡ್ಯಾರ ಕೆಲಸ?
ಟೆಂಡರ್ ಮಾಡಿದ್ದಾರೆ.
ಯಾರು ಮಾಡ್ಯಾರ ಕೆಲಸ? ಯಾರು ಮಾಡ್ಯಾರ?
ಟೆಂಡರ್ ಯಾರಿಗೆ ಆಗಿರ್ತದೆ ಸರ್, ಅವ್ರು ಮಾಡಿರ್ತಾರೆ. ನನಗೆ ಗೊತ್ತಿಲ್ಲ,
ನೀನ್ ಮಾಡಿದ್ರೆ ಅವರು ಈಗ ನಿಮ್ಮ ನೀನು ಹೇಳಿದ ಯಾರು ನಾನು ಮುಂದೆ ಹೇಳಿದ ನೀವತ್ತ ನೀವು ಏನ್ ಹೇಳ್ತೀವಿ?
ನನಗೆ ಗೊತ್ತಿಲ್ಲ ಸರ್. ನಾನು ಯಾವುದೇ ಗ್ರಾಮದ ಮುಖಂಡರು, ನನ್ನ ಮೇಲೆ ಯಾಕೆ ಇಷ್ಟೆಲ್ಲ
ಮತ್ತೆ ಯಾರು ಪುರಾವೆ ಬೇಕಲ್ಲ, ಮತ್ತೆ ನಿಮ್ಮ ಮೇಲೆ ಆರೋಪ ಮಾಡ್ಯಾರ, ಮತ್ತೆ ನೀನ್ ಹೇಳ್ತೀವಿ ಆಮೇಲೆ.
ಅಂದ್ರೆ ಏನು ಮಾಡಿದವರಿಗೆ ನಿಮ್ಮ ನಿಮ್ಮ ಬೆ- ಬೆಂಬಲ ಏನಾದ್ರು ಇದೆಯಾ?
ಸ್ಟೇಟ್ಮೆಂಟ್ ಇದೆ, ಎಷ್ಟಾಗಿದೆ, ನನ್ನ ಬೆಂಬಲ ಮಾಡಿ ನಾನು ಇವತ್ತಿಗೆ ಹನ್ನೆರಡೂವರೆ ಲಕ್ಷ ಎಸ್ಟಿಮೇಟ್ ಆಗಿದೆ.
ಈಗ ಅಲ್ಲ, ಈಗ ಒಂದ್ ನಿಮಿಷ.
ಕೆಲಸ ಎಷ್ಟಾಗಿದೆ ಅಷ್ಟು ಆರು ಆರು ಲಕ್ಷ ಮೂವತ್ತೊಂದು ಸಾವಿರ ರೂಪಾಯಿ ಕೆಲಸ ಎಷ್ಟಾಗಿದೆ ಅಷ್ಟು ಪೇಮೆಂಟ್ ಆಗಿದೆ.
ಯಾರು
ಉಳಿದ ಇಲ್ಲಿದೆ ನೋಡಿ ಸರ್.
ಕನ್ಫ್ಯೂಸ್ ಆಗಬೇಡಿ ನೀವು.
ಅಲ್ಲ, ಇದರಲ್ಲಿ ನನಗೆ ಗುತ್ತಿಗೆದಾರರು ಯಾರಂತ ಗೊತ್ತಿಲ್ಲ. ಇದರಲ್ಲಿ ಇರ್ತದೆ, ಗೌರ್ಮೆಂಟ್ ಕೊಡ್ತೀನಿ.
ಅಲ್ಲಿ ನೋಡಿ. ಅಲ್ಲ, ಇದೇನು ಇದ ಹೇಳ್ದಂಗ ಆಯ್ತು, ನೀವು ಕತೆ ಕಲ್ಪನೆ ಮಾಡ್ದಂಗ ಆಯ್ತು. ಅಲ್ಲ, ನೋಡಿ ಹೇಳಕ್ಕೆ ನಮ್ಗೆ ಕೊಟ್ಟಿಲ್ಲ, ಹೇಳ್ತಾ ಇದ್ದೀರಲ್ಲ ಎಲ್ಲರಿಗೂ.
ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಗೆ ಕೊಡ್ತೀನಿ ಸರ್.